ಗಣಪತಿ ಅಲ್ಲಿ ನನಗಿರೋ ಮಾಹಿತಿ ಪ್ರಕಾರ ಮೂರ್ನಾಲ್ಕು ಐದು ಕಡಿಮೆ ಗಣಪತಿ ಇದ್ದಾವೆ ಅಂತ. ಬಟ್ ಅದನ್ನು ಹೆಚ್ಚು ಮಾಡೋ ಪ್ರಯತ್ನ ನಿನ್ನೆಯಿಂದ ನಡೀತಾ ಇದೆ. ಕೆಲವರು ಬೆಂಗಳೂರಿಂದನೇ ಪರ್ಚೇಸ್ ಮಾಡಿ ಬರ್ತಾ ಇದ್ದಾರೆ ಅಂತ, ಕೆಲವು ಅಕ್ಕಪಕ್ಕ ಬಲವಂತವಾಗೂ ಗಣಪತಿನ ನಂಬರ್ ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಯಾಕೆಂದರೆ ರಾಜ್ಯ ಮಟ್ಟದ B J P J D S ನಾಯಕರು ಬರ್ತಾ ಇರೋದ್ರಿಂದ ಬಹುಶಃ ನಾವೇನು ಮೊನ್ನೆ ನಡೆದಂಥ ಇನ್ಸಿಡೆಂಟ್ ಇದೆ ಅದನ್ನು ನಾವು ಸರ್ಕಾರ ಇರ್ಬೋದು, ಸ್ಥಳೀಯ ಮತ್ತು ಜಿಲ್ಲಾ ಆಡಳಿತ ಖಂಡಿಸಿದೆ. ಅದರ ಬಗ್ಗೆ ಕ್ರಮ ಜರುಗಿಸೋದಕ್ಕೆ ಮೊದಲನೇ ಹಂತದಲ್ಲಿ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿದ್ವಿ. ಹಿಂದೂಗಳು ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಅಥವಾ ಅವ್ರ ಬಗ್ಗೆ ನಾವು ಯಾವುದನ್ನು ಎಫ್ ಐ ಆರ್ ಹಾಕಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಮುಸ್ಲಿಂ ಸೈಡಿಂದನೇ ಗಲಾಟೆ ಆಗಿದ್ದರಿಂದ ಅದನ್ನು ಕಂಪ್ಲೀಟು ಖಂಡಿಸಿದ್ದೀವಿ. ಹೆಚ್ಚುವರಿ ತನಿಖೆ ಮಾಡಿ ಹೆಚ್ಚುವರಿ ಕ್ರಮನೂ ತಗೊಳ್ಳೋದಕ್ಕೆ ನಾವು ಆಲೇ ಆದೇಶ ಮಾಡಾಗಿದೆ. So A D G P ತ ಮೂರನೇ ದಿವಸದಿಂದ ಅಲ್ಲೇ ಇದ್ದಾರೆ, I G ಇದ್ದಾರೆ, ಎಸ್ ಪಿ ಇದ್ದಾರೆ. ಎಲ್ಲ ಥರದ ಕ್ರಮ, ಮುನ್ನೆಚ್ಚರಿಕೆ ಕ್ರಮ ತಗೊಳ್ತಕ್ಕಂಥದ್ದು, ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ರ ಬಗ್ಗೆ ಕ್ರಮ ಮಾಡ್ತಕ್ಕಂಥದ್ದು ಎಲ್ಲವನ್ನೂ ಮಾಡ್ತಾಯಿದ್ದೀವಿ. ಮೊನ್ನೆ ಪ್ರತಿಭಟನೆ, ನಿನ್ನೆ ಇದು ಯಾವುದು ಇದನ್ನು ಬಂದ್ ಮಾಡಿದ್ರು. ಇವತ್ತು ರಾಜ್ಯದ ಎಲ್ಲ ಲೀಡ್ರ್ಗಳು ಹೋಗ್ತಾ ಇದ್ದಾರೆ. ಸೊ ವಿಜಯೇಂದ್ರ ಅವರು, ನಮ್ಮ ಅಶೋಕ್ ಅವರು, ಇನ್ನಿತರೆ ಅನೇಕ ನಾಯಕರುಗಳು ಹೋಗ್ತಾ ಇದ್ದಾರೆ. ಇದು ಅವರು ಬಹುಶಃ ಈ ಕ್ರಮ ಆಗದೇ ಇದ್ದರೆ ಕ್ರಮ ಆಗ್ಲಿಕ್ಕೆ ಒತ್ತಾಯ ಮಾಡ್ಬೋದು. ಕ್ರಮ ಆದ್ರೂ ಈ ಒಂದು ಸಭೆ ಮಾಡ್ತಕ್ಕಂಥದ್ದು ರಾಜಕೀಯ ಪ್ರೇರಿತ ಸಭೆ. ಸೊ ಅದರಿಂದ ರಾಜಕೀಯ ಪ್ರೇರಿತ ಸಭೆ ಮಾಡೋರಿಗೆ ನಾವೇನು ಹೇಳಲಿಕ್ಕಾಗುತ್ತೆ, ಮಾಡಲಿ ಅವರು. ಬಟ್ ಇವತ್ತೇನು ಸಾಮೂಹಿಕ ಅವ್ರು ಎಷ್ಟು ಗಣಪತಿಯನ್ನು ಬಿಡಲಿಕ್ಕೆ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ಸಂಪೂರ್ಣವಾದಂಥ ಸಪೋರ್ಟು ಮತ್ತು ಬಂದೋಬಸ್ತು ಮಾಡ್ತಾರೆ.
ಸರ್, ಈ ಪ್ರಕರಣ ಸೇರಿದಂತೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಹದಗೆಟ್ಟಿದೆ ಅಂತ ಕೇಂದ್ರ ಗೃಹ ಸಚಿವರು ದೂರು ಕೊಟ್ಟಿದ್ದಾರೆ ಸರ್ ಬಿಜೆಪಿ.
ನಾಚಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ ಬಿ ಜೆ ಪಿಯವರಿಗೆ. ಅವ್ರ ಕಾಲದಲ್ಲೇ ಎಷ್ಟು ಈ ಥರದ್ದೆಲ್ಲ ನಡೆದಿರ್ತಕ್ಕಂಥದ್ದು ಯಾವಾಗಲೂ ದೇಶದಲ್ಲಿ ನಡೆದೇ ಇಲ್ಲ ಅಂತ ನನಗೆ ಕಡಿಮೆ ಮಾಡೋದಕ್ಕೆ ಅಥವಾ ಜೀರೋ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋದು. ಸರ್ಕಾರ ಯಾವುದಕ್ಕೂ ಈ ಕಮ್ಯುನಲ್ ಕ್ಲಾಸಸ್ಸನ್ನು ನಡಿಬೇಕು ಅಂತ ಯಾರೂ ಪ್ರೋತ್ಸಾಹ ಮಾಡಲ್ಲ. ಇದನ್ನು ಯಾರನ್ನೂ ನಾವು ಒಪ್ಪೋದು ಇಲ್ಲ. ನಾವು ಇದನ್ನೆಲ್ಲ ಖಂಡಿಸ್ತೀವಿ, ಇದು ಮಾಡಬಾರ್ದು. ಯಾವುದೇ ಕಮ್ಯುನಿಟಿ ಆಗಲಿ, ಯಾವೇ ವ್ಯಕ್ತಿ ಆಗಲಿ, ಅವನ ಮೇಲೆ ಶಿಸ್ತಿನ ಕ್ರಮ ಆಗಬೇಕು, ಇದನ್ನು ನಿಲ್ಲಬೇಕು. ಈ ದೇಶದ ರಾಜ್ಯದ ಅಭಿವೃದ್ಧಿಗೆ, ಜನರ ಶಾಂತಿಗೆ ಭಂಗ ಮಾಡುವಂಥವ್ರ ಬಗ್ಗೆ ನಾವು ಮುಲಾಜ್ ನೋಡ್ತಕ್ಕಂಥದ್ದಿಲ್ಲ. ಆದರೆ ಸೊ ಕಾಂಗ್ರೆಸ್ ಮಾ ಬಂದಾಗಲೇ ಇದೆಲ್ಲ ಆಗಿದೆ ಅನ್ನೋದಿದೆಯಲ್ಲ, ಅದು ಅರ್ಥ ಸುಳ್ಳು. ಸೊ ಎಲ್ಲ ಕಾಲದಲ್ಲಿ ಇವ್ರ ಕಾಲದಲ್ಲಿ ಏನೇನಾಗಿದೆ ಅಂತ ತಿರುಗಿ ನೋಡಲಿಕ್ಕೆ ಹೇಳಿ. ಅದರಿಂದ ಸೊ ಮಾತನಾಡೋದು ಬೇರೆ, ಬಟ್ ವಾಸ್ತವವಾದಂಥ ಸತ್ಯ ಬೇರೆ ಇರುತ್ತೆ. ನಾವು ಇದು ಯಾವುದೂ ಮುಲಾಜಿಲ್ಲ, ಯಾವುದಕ್ಕೂ ಸಪೋರ್ಟ್ ಮಾಡುವಂಥ ನಮ್ಮ ಸರ್ಕಾರ ಮಾಡಲ್ಲ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.